ಅದು ಸಂವತ್ಸರ ಇದಾಯ್ತು ಅದಾಯ್ತು. ಓ, ಈ ಕ್ಷಣಕ್ಕೆ ಎಷ್ಟು ಗೊತ್ತಾ ನನಗೆ?
ವರುಷ ವರುಷ ಎಂಬತ್ತನಾಗಿ ಕ್ಷಣದಲ್ಲಿ ಶಿರವು ಕಂಪಿಸುತ್ತಿರುವುದು, ಶಿರವು ಕಂಪಿಸುತ್ತಿರುವುದು, ಕಂಪಿಸುತ್ತಿರುವುದು. ಬರುವುದು ಬಸ, ಬರುವುದು ಬಸರುಡಿಯಲು ಕೆಳತೆರಳು ಮೆಲ್ಲನೆ ಓರ್ವಡೆ.
ಏನಾಯ್ತು? ಎಷ್ಟು ವರ್ಷ ನಿಮ್ಗೆ?
ಹೆಚ್ಚೇನು ಆಗಲಿಲ್ಲ.
ಹೆಚ್ಚಾಗ್ಲಿಲ್ವಾ? ಹಾಗಾದ್ರೆ ಎಷ್ಟು?
ಇನ್ನೂ 20 ಕಡಿಮೆ ಉಂಟು.
20 ಕಡಿಮೆಯಾ?
ಹೌದು, 100ಕ್ಕೆ 20 ಕಡಿಮೆ ಅಂದೆ.
ಯಾವುದಕ್ಕೆ 20 ಕಡಿಮೆ? 80 ವರ್ಷ ಅಷ್ಟೇ ಅಲ್ವಾ?
80 ಆಯ್ತು, 80 ಅಲ್ಲ
ಅದೇನು ಹೆಚ್ಚು ವರ್ಷ ಆದಾಗಲ್ಲ. ಬನ್ನಿ ಬೇಗ.
ಅಲ್ಲ, 150 ಆದವನಿಗೆ 80 ಹೆಚ್ಚಲ್ಲ. ಈಗ ನಿನಗೆಷ್ಟು? 150. ಮತ್ತೆ ನನಗೀಗ 80 ಉಳಿದು ನೋಡು.
ನನಗಷ್ಟಲ್ಲ.
ಇದು ತಲೆ ಶಿರ ಕೊಂಪು, ಶಿರ ಕಂಪಿಸ್ತಾ ಉಂಟು ಒಂದೇ.
ಎಂತದ್ದು? ಅದಕ್ಕಾಗಿ.
ಅದಕ್ಕೆ ಮತ್ತೆಂಥದ್ದಲ್ಲ.
ಓ, ಹೊಲಸು ಹೊಲಸು. ಛೀ, ಏನಾಯ್ತು ನಿಮ್ಗೀಗ? ನಮ್ಮ ಹಣೆ ಬರವೇ. ಬ್ರಾಹ್ಮಣರೇ, ಏನಾಯ್ತು ನಿಮಗೆ? ಅಪ್ಪ, ನಮ್ಮ ಗ್ರಹಚಾರವೇ ಸರಿ ಇಲ್ಲ. ಏನಾಯ್ತು ಅಂತಂದ್ರೆ ಹೇಳ್ತೀರಾ ಹಾಗೆ?
ಸರಿಯಾ, ನಿನಗೆ ಪುರ್ಸೊತ್ತಿಲ್ಲ ಅಂತ ಇದಕ್ಕೂ ಪುರ್ಸೊತ್ತಿಲ್ಲ, ನನಗೆ ಉಪದ್ರ ಕೊಡುವುದು.
ಏನು? ಏನಾಯ್ತು ನಿಮ್ಗೀಗ?
ಇದು ಉಬ್ಬಸು ಅಂತ ಕರೀತಾರೆ.
ಉಬ್ಬಸವ?
ಹೌದು ಹೌದು. ಇದು ನಮ್ಮ ಭಾಷೆಯಲ್ಲಿ ಹೇಳುದಿದ್ರೆ ದಮ್ಮು ಅಂತ ನಾವು ಕರೆಯುವುದು.
ಓಹೋ.
ಏನು ಮಾಡುವ, ಪ್ರಾಯ ಇರುವಾಗ 4 ಜನ ನನ್ನ ಎದುರಿಗೆ ಬಂದು ಹೇಳಿದ್ರು, ಏ ಬಟ ದಮ್ಮಿದ್ರೆ ಮಾತಾಡ, ಏ ಬಟ ದಮ್ಮಿದ್ರೆ ಮಾತಾಡ.
ಏನು? ನಿಮಗೂ ಹಾಗೆ ಹೇಳಿದ್ರಾ?
ನನಗೆ ಅಂದ್ರೆ ಏನು, ಯಾರು ಎಷ್ಟೊತ್ತಿಗೆ ಏನು ಯಾರು ಹೇಳ್ತಾರೆ ಹೇಳಿಕ್ ಬರುವುದಿಲ್ಲ. ಈಗ ಅದೇ 4 ಜನ ನನ್ನ ಎದುರಿಗೆ ಬಂದ್ರೆ ಏನು ಹೇಳ್ತಾರೆ ಗೊತ್ತಾ?
ಏನ್ ಹೇಳ್ತಾರೆ?
ಭಟ್ರೆ ದಮ್ಮುಂಟು ಮಾತಾಡಬೇಡಿ, ಓಯ್ ಭಟ್ರೆ ನಿಮ್ಗೆ ದಮ್ಮುಂಟು ಮಾತಾಡಬೇಡಿ ಅಂತ ನನ್ನನ್ನು ಸಮಾಧಾನ ಪಡಿಸ್ತಾರೆ.
ಹಾಗೆ ಹೇಳ್ತಾರಾ ಓಹೋ.
ಹಾಗಂತ ಇದು ಯಾವಾಗಲೂ ಬರುವುದಲ್ಲ, ವರ್ಷದಲ್ಲಿ 2 ಬಾರಿ ಬರುವುದು, ಎರಡೇ ಬಾರಿ.
ಮತ್ತೆ ಎರಡೇ ಬಾರಿ. ಅಯ್ಯೋ, ನನ್ನ ಗ್ರಹಚಾರಕ್ಕೆ ಇವತ್ತೇ ಬರಬೇಕಾ?
ಆದರೂ ಒಂದು ಉಪಕಾರ ಮಾಡ್ತದೆ.
ಏನು?
ಒಂದು ಬಾರಿ ಬಂದಿದ್ದು 6 ತಿಂಗಳೇ ಇರ್ತದೆ ಅಷ್ಟೇ.
ಮತ್ತೆ ಇನ್ನೊಂದು ಬಾರಿ ಬಂದದ್ದು ಅಂದ್ರೆ ವರ್ಷ ಪೂರ್ತಿ ಇರುವುದೇ ಅಂತ ಆಯ್ತು.
ಮತ್ತೊಂದು 6 ತಿಂಗಳೇ ಇರುವುದು.
ಹಾಗೆ
ಬ್ರಾಹ್ಮಣರೇ.
ವೈದ್ಯರು ತೋರಿಸಿದ್ನ, ವೈದ್ಯರು ಕೇಳಿದೆ, ನೋಡಿ ಹೀಗಾಗೋಯ್ತು, ಎಷ್ಟು ವರ್ಷದಿಂದ ಅನುಭವಿಸ್ತಾ ಇದ್ದೇನೆ, ಈಗ ದೇಹದಲ್ಲಿ ಕಸು ಇಲ್ಲ, ಆದಷ್ಟು ಬೇಗ ಗುಣಪಡಿಸಿ ಅಂದೆ.
ಹಾ ಹಾ ಹ್ಮ್ ಹಾ ಹ್ಮ್
ಆಗ ಅವರು ಬಹಳಷ್ಟು ದಿನ ಮದ್ದು ಕೊಟ್ಟರು.
ಹಾ
ಆಮೇಲೆ ಕಡಿಮೆ ಆಗ್ತದೆ ಕಡಿಮೆ ಆಗ್ತದೆ ಅಂತ ನಾನು ನಿರೀಕ್ಷೆ ಮಾಡಿದೆ.
ಹ್ಮ್
ನನಗೂ ಕಡಿಮೆ ಆಗದಿದ್ದಲ್ಲ, ಅವ್ರಿಗೆ ಕಡಿಮೆ ಆದದ್ದು ಬರ್ತಿ ಆಯ್ತು.
ಮತ್ತೆ ಏನದು?
ಅವ್ರಿಗೆ ಮನೆ ಮೇಲೆ ಮನೆ ಮಾಡ್ಲಿಕ್ಕೆ ದ್ರವ್ಯ ಕಡಿಮೆ ಇತ್ತು, ನಂದೆಲ್ಲ ಖಾಲಿ ಆಯ್ತು.
ನೀವು ವೈದ್ಯರ ಹತ್ರ ಹೋಗುವುದೇ ಬೇಡವಾಗಿತ್ತು, ಮನೆ ಮದ್ದು ಮಾಡಬೇಕಿತ್ತು ನೀವು.
ಮನೆ ಮದ್ದು ಮನೆ ತಾಗುದಿಲ್ಲ.
ಆಗುದಿಲ್ವಾ ಈಗ?
ಆಮೇಲೆ ವೈದ್ಯರು ಕರೆದು ಹೇಳಿದರು, ಸ್ವಾಮಿ ನೀವು ತಲೆ ಬಿಸಿ ಮಾಡ್ಕೊಳ್ಬೇಡಿ, ಇದು ಭಾರಿ ಒಳ್ಳೆಯದು, ಕಳ್ಕೊಳ್ಬೇಡಿ, ಇದು ನಿಮ್ಮ ಪಿತೃಾರ್ಜಿತ ಅಂದ್ರು.
ಹ್ಮ್ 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 ಯಾವುದು ಈ ರೋಗವಾ?
ಈ ರೋಗ ಏನು ಸಾಯುವ, ಹಾಗಾಗಿ ಒಂದು ಕೆಲಸ ಮಾಡು, ನಿನಗೆ ಹೋಗಲೇಬೇಕೇನೆ, ಏನು ಮಾಡಿ ಸಾಯುವುದು, ನೀನು ಒಬ್ಬನೇ ನಿಧಾನವಾಗಿ ಹೋಗು, ನನ್ನಿಂದ ಏನು ಬರ್ಲಿಕ್ಕೂ ಕೂಡುದಿಲ್ಲ.
ಏನು? ಹೋಗಲೇಬೇಕು. ನೋಡಿ, ನೀವು ಇದೆಲ್ಲ ಹೇಳ್ಬೇಡಿ. ಭೀಷ್ಮನಿಗೆ ಮಾತು ಕೊಟ್ಟಿದ್ದೀರಾ ಇಲ್ವಾ? ಅಂಬೆಯನ್ನ ಸೌಬನಗರಿಗೆ ಮುಟ್ಟಿಸ್ತೇನಂತ.
ಅದೌದು.
ಹಾಗಾದ್ರೆ ಮತ್ತೆ ಯಾಕೆ ತಡ ಮಾಡುವುದು? ಬನ್ನಿ ಹೀಗೆ.
ಈಗ ಭೀಷ್ಮನಲ್ಲಿ ನಾನು ಏನು ಮಾಡುವ ಮಾತು ಕೊಡುವಾಗ ಭೀಷ್ಮನ ಆ ಮಾತನ್ನು ನಾನು ಆಜ್ಞೆ ಅಂತಲೇ ಸ್ವೀಕರಿಸಿದವನು
ಮಾತು ಕೊಟ್ಟ ಮೇಲೆ ನೀವು ಅದನ್ನು ಪೂರೈಸಬೇಕಲ್ಲವೇ?
ಅಲ್ಲ. ಮಾತು ಕೊಟ್ಟಿದ್ದು ಹೌದು. ಒಂದು ಕೆಲಸ ಮಾಡು, ನಿನಗೊತ್ತು ಹೋಗಲೇಬೇಕಾ?
ಏನು? ಹಾ, ಹೋಗ್ಲೇಬೇಕು, ಅದಕ್ಕಾಗಿ ಬಂದದ್ದಲ್ವಾ?
ಹೋಗುವ ಮನಸ್ಸುಂಟು ನಿನಗೆ? ಮನಸ್ಸುಂಟು ಅಂತಾದ್ರೆ ನನ್ನ ಕೈ ಹಿಡಿ.
ಮರುಳೆ ಭೂತುರ ಪರರ ಕೈಯನು. ಮರುಳೆ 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 ಭೂತುರ ಪರರ ಕೈಯನು ಪರಮ ಪತಿವ್ರತೆ ಪೆರಿಯನು ಪರಮ ಪತಿವ್ರತೆ ಪೆರಿಯನು. ರಾಣಿಗಾದೆ ಸಾಲ್ವನಲ್ಲದೆ ಪರರ ನೋಡೆನು ನೇತ್ರದಿರದೆ. ಮರುಳೆ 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 ಮರುಳೆ
ಭೂಸುರ, ಏನು ನಿಮಗೆ ತಲೆ ಕೆಟ್ಟಿದ್ಯಾ? ಯಾರ ಹತ್ರ ಮಾತಾಡ್ತಾ ಇದ್ದೇನೆ ಅನ್ನುವಂತ ಪರಿಜ್ಞಾನ ಉಂಟ ನಿಮಗೆ?
ನಿನಗೆ ಮಾನ ಮರ್ಯಾದೆ ಇಲ್ಲ, ಅವಳಲ್ಲಿ ಯಾಕೆ ಬಯಸ್ಕೊಳ್ಳೋ ಕೆಲಸ ಮಾಡ್ತೀಯ?
ಓಯ್, ನಿಮಗೆ ಹೇಳ್ತಾ ಇರುವುದು, ಅಲ್ಲಿ ಯಾರನ್ನು ನೋಡುವುದು ನೀವು?
ನನಗೆ
ಇಲ್ಲಿ ನೋಡಿ,
ನನಗೆ ನೀನು ಹೇಳಿದ್ದು ಅದೇ ಅದೇ ಅಂತದ್ದು.
ನಿಮಗೆ ಹೇಳ್ತಾ ಇರುವುದು. ಏನ ನಿಮ್ಮ ಕೈ ಹಿಡಿಬೇಕಾ? ನಾಚಿಕೆ ಆಗೋದಿಲ್ವಾ ನಿಮಗೆ? ಈಗಷ್ಟೇ ಹೇಳಿದ್ರೆ 80 ವರ್ಷ ಆಯ್ತು ಅಂತ.
ಕೈ ಹಿಡಿಯುವುದು ಹೌದು.
80 ವರ್ಷ ಆದ್ರೂ ನಿಮ್ಮ ಚಪ್ಪಲ ಎನ್ನುವುದು ಹೋಗ್ಲಿಲ್ಲ ಅಲ್ವಾ? ಮರ ಮುಪ್ಪಾದರೂ ಹುಳಿ ಮುಪ್ಪೆ ಎನ್ನುವ ಹಾಗೆ ಇಷ್ಟು ವಯಸ್ಸಾಯ್ತು, ಮುದಿ ಬ್ರಾಹ್ಮಣ ನನ್ನ ಕೈ ಹಿಡಿಯುವ ಚಪ್ಪಲವನ್ನು.
ಬಿಡು ಬಿಡದ ಕಡೆ ಮಾರ ಬಿಡು ಬಿಡು ಬಿಡಿ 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 ಗೋಪಿನ ಹುಳಿ
ಬಿಡು ಅಂದೆ. ಇದೆಲ್ಲ ನಿನ್ನ ಮಾತು ನನ್ನಲ್ಲಿ ನಡೆಯುವುದಿಲ್ಲ ಏನು?
ಅಲ್ಲಿ ಯಾರ ಹತ್ರ ಹೇಳುವುದು? ಓಯ್, ಇಲ್ಲಿದ್ದೇನೆ.
ವಾ, ಅಯ್ಯ, ಯಾವಾಗ ಈ ಕಡೆ ಬಂದ್ಯಾ?
ಆಗ್ಲೇ ಬಂದೆ.
ನಾನು ಆರಂಭ ಮಾಡುವಾಗ ಈ ಕಡೆ ಇದ್ದವಳು ಈ ಕಡೆ ಬಂದಿದ್ದೆ ಗೊತ್ತಾಗಲಿಲ್ಲ.
ಪರಮ ಪತಿವ್ರತೆಯಲ್ಲಿ ಇಂಥದ್ದೆಲ್ಲ ಮಾತಾಡ್ಬೇಕು.
ಮತ್ತೆ ಬಾಯ್ ಪರಮ ಪತಿವ್ರತೆ ಅಂತ ಪತಿವ್ರತ
ಸಾಲ್ವನ ಕೈ ಹಿಡಿಯುವುದು, ನಾನು ನಿಮ್ ಕೈ ಹಿಡಿಯುವುದಲ್ಲ.
ಅಲ್ಲ. ಒಟ್ಟಲ್ಲ ನೀನು ಸಾಲನ್ನು ಕೈ ಹಿಡಿಯುವ ಒಳ್ಳೆ ಹೌದು ಅಂತ ಆದ್ರೆ ಅಪ್ಪ ನಿರ್ಣಯ ಮಾಡಿದ ಸಂಯಮವನ್ನು ಧಿಕ್ಕರಿಸಿ ಮಾ ಸಂಯಮದ ಮೊದಲನೇ ದಿನ ಸಾಲವನಿಗೆ ಮಾತು ಕೊಟ್ಟದ್ದು ನಿನ್ನ ವಿಚಾರ ಬಿಡು.
ಅದಕ್ಕಾಗಿ ಅವನ ಹತ್ತಿರವೇ ಹೋಗ್ತಾ ಇರುವುದು ಈಗ.
ಹೌದಾ? ಮೊದಲೇ ನೀನು ಸಾಲ್ವನಿಗೆ ಮಾತು ಕೊಟ್ಟವಳು ಮದುವೆ ಮಂಟಪದಲ್ಲಿ ಭೀಷ್ಮನ ಮಾತು ಕೇಳಿ ರಥ ಏರಿ ಹೊತ್ತಿನಿಗೆ ಬಂದಿದ್ದು ಸುಳ್ಳ?
ನೀವಿದೆಲ್ಲ ಹೇಳುವುದು ಬೇಡ. ಇಷ್ಟು ವಯಸ್ಸಾದ ನಿಮಗೆ ಭೀಷ್ಮನ ಮಾತನ್ನ ಧಿಕ್ಕರಿಸ್ಲಿಕ್ಕಾಗ್ಲಿಲ್ಲ ಅಲ್ಲ, ನನ್ನ ಅಪ್ಪನೇ ಭೀಷ್ಮನ ಮಾತನ್ನ ಧಿಕ್ಕರಿಸದೇ ಇರುವಾಗ ನಾನು ಹೇಗೆ ಧಿಕ್ಕರಿಸ್ಲಿಕ್ಕಾಗ್ತದೆ?
ಅಲ್ಲ, ಈಗ ನೀನು ಭೀಷ್ಮನ ಮಾತು ಧಿಕ್ಕರಿಸುವುದಿಲ್ಲ, ನನ್ನ ಮಾತು ಧಿಕ್ಕರಿಸುವಾಗ ನಿನಗೆಂಥದ್ದು ಚಪಲವ?
ಮತ್ತೆ ಚಪಲ ಅಲ್ಲದೆ ಮತ್ತೇನೆ?
ಏನೋ ಪಾಪ ಹೆಣ್ಣು ಮಗಳು ಹೋಗ್ಬೇಕೆಂಬ ಆಸೆ ಉಂಟು, ಕೈ ಹಿಡಿದು ನಡೆಸಿ ಮಗಳಿಗೆ ಸಮಾನ ಅಂತ ನಾನು ಹೇಳಿದ್ರೆ ನನಗೆ ಚಪಲ. ನಿನಗೆ ಅವನಿಗೆ ಮಾತು ಕೊಡ್ಲಿಕ್ಕಾಗ್ತದೆ, ಇವನ ಜೊತೆ ಬರ್ಲಿಕ್ಕ? ನೋಡು, ನಾನು ಭೀಷ್ಮನಿಗೆ ಮಾತು ಕೊಟ್ಟಿದ್ದು ಹೌದು ಅಲ್ಲ, ಅವನು ನನ್ನಲ್ಲಿ ಹೇಳಿದ್ದು, ನಾನು ಕೊಟ್ಟಿದ್ದಲ್ಲ, ಅವನು ನನ್ನಲ್ಲಿ ಹೇಳಿದ್ದು ಒಪ್ಪಿದ್ದೇನೆ.
ಅದಕ್ಕೆ ಒಪ್ಪಿದ್ದೀರಿ ನೀವು.
ಆದ್ರೆ ಒಂದು ಭೀಷ್ಮ ಇಂಥಷ್ಟು ದಿನಕ್ಕೆ ನೀವು ಮುಟ್ಟಿಸಿ ಅಂತ ನನ್ನಲ್ಲಿ ಹೇಳಿ,
ಏನು ಅಂದ್ರೆ?
ಸ್ವಾಮಿ ಇವಳಿಗೆ ಸಾಲ್ವನ ಮೇಲೆ ಮನಸ್ಸುಂಟಂತ ನೀವು ಸಾಲನಗರಿಗೆ ಮುಟ್ಟಿಸಿ ಬನ್ನಿ, ಇಂತಹ ಮಿತಿ ದಿನ ಇಂತಹ ಗಳಿಗೆಗೆ ನೀವು ಅಲ್ಲಿ ತಗೊಂಡೋಗಿ ಮುಟ್ಟಿಸಬೇಕು ಅಂತ ಹೇಳಲೂ ಇಲ್ಲ, ನಾನು ಮುಟ್ಟಿಸ್ತೇನೆ ಅಂತ ಹೇಳಲೂ ಇಲ್ಲ.
ನೋಡಿ, ಆದಷ್ಟು ಬೇಗ ಮುಟ್ಟಿಸಿದ್ರೆ ನಿಮಗೆ ಒಳ್ಳೆಯದು. ಈಗಲೇ ನೋಡಿ ನೋಡಿ ನೋಡಿ, ಹೇಳಿದ್ನ ಹೀಗೆ ನಾಲ್ಕು ಕೆಮ್ಮು ಹೆಚ್ಚು ಬಂದ್ರೆ ಮತ್ತೆ ಹೆಚ್ಚೊತ್ತು ನೀವು ಇರೋದು ಕಷ್ಟವೇ.
ಒಂದು ಕೆಲಸ ಮಾಡು, ಇದು ಹಾಳಾದ ಉಪದ್ರ, ಇದು ಸ್ವಲ್ಪ ಕಡಿಮೆ ಆದಮೇಲೆ ಒಂದು ವಾರ ಪುರುಸೊತ್ತು ಮಾಡ್ಕೊಂಡು ಬರುವ.
ನೋಡಿ, ಮಾತೊಂದು
ಬರುವುದಿಲ್ಲ ಅಂತ ನಾನು ಹೇಳುದಿಲ್ಲ, ಭೀಷ್ಮನಿಗೆ ಮಾತು ಕೊಟ್ಟು ಬಿಟ್ಟಿದ್ದೇನೆ, ಮುಟ್ಟಿಸ್ತೇನೆ. ಈ ಸಂವತ್ಸರ ಅಲ್ದೋದು ಇನ್ನೊಂದು ಸಂವತ್ಸರಕ್ಕೆ ಮುಟ್ಟಿಸ್ತೇನೆ.
ಬ್ರಾಹ್ಮಣ್ರೆ
ಅದಲ್ಲ, ಯಪ್ಪ ಬಡವರಾಗಿ ಹುಟ್ಟಬಾರ್ದು. ನೀನು ಹೆಣ್ಣು ಮಗಳಾಗಿ ಹೇಳ್ತೇನೆ, ಹೇಳುವುದಲ್ಲ, ಬಡವರಾಗಿ ಹುಟ್ಟಲೇಬಾರ್ದು ಮನುಷ್ಯರು.
ಏನು ಯಾಕೆ
ಅದರಲ್ಲೂ ಅವ್ರಿಗೆ ಹಾಳು ಬಿದ್ದು ರೋಗ ಬರಬಾರ್ದು.
ಬ್ರಾಹ್ಮಣರೇ, ನೀವೀಗ ಹೊರಡದೆ ಹೋದ್ರೆ ನಿಮ್ಗೆ ಈಗಲೇ ವಯಸ್ಸಾಗಿದೆ, ಇನ್ನು ಎಷ್ಟು ಆಯುಷ್ಯ ಉಂಟು ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು,
ಬೇಡ ನೋಡಿ, ಕೊಟ್ಟ ಮಾತೊಂದು ನೀವು ನೆರವೇರಿಸದೆ ಹಾಗೆ ಮತ್ತೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕಷ್ಟ ಆಗ್ತದೆ.
ಏನು ಅಲ್ಲ, ನಾನು ಕೊಟ್ಟ ಮಾತು 3 ವರ್ಷ ಆದ್ರೂ ಮರೆಯುವವ ಅಲ್ಲ, ಇದು ಸ್ವಲ್ಪ ಕಡಿಮೆ ಆಗಲಿ.
ಅಲ್ಲ, 3 ವರ್ಷ 3 ವರ್ಷದವರೆಗೆ ಇದ್ರೆ ಅಡ್ಡಿಲ್ಲ.
ಅಲ್ಲ, 3 ವರ್ಷ ನನಗೊಂದು ಆಯುಷ್ಯ ನನಗೆ ಗಟ್ಟಿ ಉಂಟು, ವಿಶ್ವಾಸ ಉಂಟು. ಮೊನ್ನೆ ಮೊನ್ನೆ ಜಾತಕ ನಾನೇ ನೋಡುವವನು, ಎಲ್ಲ ಗ್ರಹ ಸರಿ ಉಂಟು.
ಈಗ ನೀವೀಗ ಬರ್ತೀರಾ ಇಲ್ವಾ?
ಬರ್ಲಿಕ್ಕೆ ನನ್ನಿಂದ ಸ್ವಲ್ಪ ಕಡಿಮೆ ಆಗಲಿ, ಬರ್ತೇನೆ.
ಏನ್ ಕಡಿಮೆ ಆಗುದು?
ಅಯ್ಯ, ಇದು ಉಪವಾಸ.
ಅದು ಕಡಿಮೆ ಆಗುದಿಲ್ಲ, ಬರ್ತೀಗ.
ಏನು ಹಣೆ ಬರಗೆಟ್ಟಿ ಹೊರಟಿಗೆ ಬಂದು ಏನು?
ಧರಣಿ ದುರನಿತ್ಯನಲ್ಲಿ ಕಂಬೆಯು, ಧರಣಿ ದುರನಿತ್ಯನಲ್ಲಿ ಕಂಬೆಯು, ಬರಿದೆ ಹೊತ್ತನು ಕಳೆಯಬೇಡ.
ಏನ್ ಮಾಡುವುದೀಗ? ಬ್ರಾಹ್ಮಣರೇ!
ಬರಿದೆ ಹೊತ್ತನು ಕಳೆಯಬೇಡ, ಭರಿತ ದ್ರವ್ಯವ ಕೊಡುವೆ ಸಾಲ್ವನ ಬಳಿಗೆ ತೆರಳಿದರೆ. ಆ.
ಬ್ರಾಹ್ಮಣರೇ!
ಏನು ಬ್ರಾಹ್ಮಣರು?